Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಇವತ್ತಿನ ಟಾಪಿಕ್, ನೀವು ನಂಬಿರುವಂತಹ ದೇವರು, ಶಕ್ತಿಗಳು ಯಾವ ಸಂದೇಶ ನಿಮಗೆ ಕೊಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಯಾವುದೇ ರಿಲಿಜನ್ ಆಗಿದ್ರೂ ಪರವಾಗಿಲ್ಲ, ನೀವು ನೀವು ಯಾವ ಒಂದು ದೈವನ ನಂಬ್ತಿರೋ, ನೀವು ಯಾವ ಒಂದು ದೇವರನ್ನು ನಂಬ್ತಿರೋ, ಶಕ್ತಿನ ನಂಬ್ತಿರೋ, ಆ ಒಂದು ಶಕ್ತಿಯ ಹೆಸರನ್ನು ತಗೊಳ್ತಾ, ಆ ದೇವರ ಹೆಸರನ್ನು ನಿಮ್ಮ ಮನಸ್ಸಲ್ಲಿ ಮೂರು ಸತಿ ಹೇಳ್ಕೊಳ್ತಾ ಈ ಒಂದು ರೀಡಿಂಗ್ನ ನೋಡಿ. ಈಗಿನ ಸದ್ಯದ ಪರಿಸ್ಥಿತಿಗೆ ಯಾವೆಲ್ಲ ಗೈಡೆನ್ಸ್ ಬರ್ತಾ ಇದೆ ನಿಮ್ಮ ದೇವರಿಂದ ಅಂತ ಈ ಒಂದು ರೀಡಿಂಗ್. ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎರಡು ಕ್ರಿಸ್ಟಲ್ನ ನಾನು ಇಲ್ಲಿ ಇಟ್ಟಿದ್ದೀನಿ. Number one, number two. ನಿಮಗೆ ಕ್ರಿಸ್ಟಲ್ ಅಟ್ರಾಕ್ಟ್ ಆಗ್ತಾ ಇದ್ದರೆ ಕ್ರಿಸ್ಟಲ್ನ ಚೂಸ್ ಮಾಡಿ, ಅಥವಾ ಡೆಕ್ ಅಟ್ರಾಕ್ಟ್ ಆಗ್ತಿದ್ರೆ ಈ ಕಲರ್ ಡೆಕ್ನ ಚೂಸ್ ಮಾಡಿ, ಅಥವಾ ಈ ಕಲರ್ ಡೆಕ್ನ ಚೂಸ್ ಮಾಡಿ. ಟ್ವೆಂಟಿಯತ್ ಜನವರಿಯಿಂದ ಮ್ಯಾಜಿಕ್ ಪ್ರಾಕ್ಟೀಸ್ ಜಾಯಿನ್ ಆಗುವಂಥವ್ರು ಬೇಗ ನಿಮ್ಮ ಸೀಟ್ಸ್ನ ಬುಕ್ ಮಾಡ್ಕೊಳ್ಳಿ. Twenty sixth January reiki first level ಕ್ಲಾಸ್ನ ಅಟೆಂಡ್ ಮಾಡುವಂಥವ್ರು ನೀವು ಅಲ್ಲೇ ಬಂದು ಕ್ಯಾಶ್ ಪೇ ಮಾಡಬಹುದು. ಆ ಆಪ್ಷನ್ನು ನಾನು ಇಟ್ಟಿದ್ದೀನಿ. ನಿಮಗೆ ಆನ್ಲೈನಲ್ಲಿ ಪೇ ಮಾಡೋಕ್ಕಾಗಲ್ಲ ಅಂದರೆ ನೀವು ಗ್ರೂಪ್ಗೆ ಜಾಯಿನ್ ಆಗಬಹುದು, ಅಲ್ಲಿ ಬಂದು ನೀವು ಪೇ ಮಾಡಬಹುದು, ಕ್ಯಾಶ್ನ ಪೇ ಮಾಡಬಹುದು. ಸೊ ಯಾರು ಟ್ವೆಂಟಿ ಸಿಕ್ಸ್ತ್ ಜನವರಿನ ಅಟೆಂಡ್ ಮಾಡ್ತಿರೋ ಕ್ಲಾಸ್, ನಿಮಗೆ ನೋಟ್ಸು ಕೊಡ್ತೀವಿ, ಸರ್ಟಿಫಿಕೇಟು ಕೊಡ್ತೀವಿ. Okay, without wasting any time let start. ಹಾಂ, ಇನ್ನೊಂದು ನೋಡಿ, ಬ್ಯೂಟಿಫುಲ್ ಡಕ್. ನಿಮ್ಮ ವ್ಯಾಲೆಂಟೈನ್ ತುಂಬ ಚೆನ್ನಾಗಿ ಹೋಗಬೇಕು ಈ ಇಯರ್. ನಿಮ್ಮ ಸಾರಿ ಫೆಬ್ರವರಿ ಫೋರ್ಟೀನ್ತ್ ಆದಮೇಲೆ ನಿಮ್ಮ ಲವ್ ಲೈಫ್ ತುಂಬ ಚೆನ್ನಾಗಿರಬೇಕು ಅಂದರೆ ಪ್ಲೀಸ್ ಟೇಕ್ this. ಇದು ಲವ್ ಡಕ್, ಇದು ನಿಮ್ಮ ಲವ್ನ ಎನ್ಹಾನ್ಸ್ ಮಾಡುತ್ತೆ. Okay, so let us start. Number one ಯಾರು ಚೂಸ್ ಮಾಡಿದ್ರಿ ನೋಡೋಣ, ನಿಮ್ಮ ದೇವರ ಸಂದೇಶ ಏನಿದೆ.
Four of Wands, beautiful. Page of Cups, Queen of Swords, Wheel of Fortune, ಹಾಗೆಯೇ ತ್ರೀ ಆಫ್ ಪೆಂಟಿಕಲ್ಸ್. ನೀವು ನಂಬಿರುವಂತಹ ದೇವರ ಕಡೆಯಿಂದ ಫಸ್ಟ್ ಮೆಸೇಜ್ ಬರ್ತಾ ಇರುವಂಥದ್ದು ನಿಮ್ಮ ಪ್ರಯತ್ನ. ಓಕೆ, ಪದೇ ಪದೇ ಪ್ರಯತ್ನ ಮಾಡ್ತಿರುವಂತಹ ವಿಷಯದಲ್ಲಿ ನೀವು ತುಂಬ ವೆಯ್ಟ್ ಮಾಡ್ತಾ ಇದ್ದೀರಾ. ನನಗೆ ಈ ರಿಸಲ್ಟ್ ಬೇಕು, ನನಗೆ ಆ ವ್ಯಕ್ತಿ ಬೇಕು, ಅಥವಾ ನನಗೆ ಮದುವೆ ಆಗಬೇಕು, ಅಥವಾ ನಾನು ಮನೆ ಕಟ್ಟಬೇಕು, ಅಥವಾ ನಂಗೆ ಗೌರ್ಮೆಂಟ್ ಜಾಬ್ ಬೇಕು. ಈ ಪ್ರಯತ್ನದಲ್ಲಿ ನಿಮ್ಮ ದೇವರು ನಿಮಗೆ ಸಂಪೂರ್ಣ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ಒಂದು ವೆಯ್ಟಿಂಗ್ ಪೀರಿಯಡ್ ಎಂಡ್ ಆಗ್ತಾ ಇದೆ. ತುಂಬ ದಿನಗಳಿಂದ ನೀವು ಕನಸು ಕಾಣ್ತಾ ಇರುವಂತಹ ಹೊಸ ಮನೆ, ಹೊಸ ಏನಂತಾರೆ ಗೃಹಪ್ರವೇಶ ಮಾಡುವಂಥದ್ದು, ಮೇ ಬಿ ಮನೆ ಕಟ್ಟೋದಕ್ಕೆ ಆಲ್ರೆಡಿ ಸ್ಟಾರ್ಟ್ ಮಾಡಿರಬಹುದು. ಸೊ ನೀವು ಅಂದ್ಕೊಂಡಿದ್ದಂತಹ ರೀತಿಯಲ್ಲಿನೇ ಅದು ಕಂಪ್ಲೀಟ್ ಆಗೋದನ್ನು ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಒಂದಷ್ಟು ಕೆಲಸಗಳು ಗೌರ್ಮೆಂಟ್ ಕೆಲಸಗಳಾಗಿರಬಹುದು ಅಥವಾ ಡಾಕ್ಯುಮೆಂಟ್ರಿ ವರ್ಕ್ ಆಗಿರಬಹುದು, ಏನು ಹೋಲ್ಡ್ ಆಗಿದೆಯೋ ಅದು ಎಲ್ಲದನ್ನು ಹಂತ ಹಂತವಾಗಿ ಕ್ಲಿಯರ್ ಆಗ್ತಾ ಇರೋದು ವೆರಿ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಯಾರೆಲ್ಲ ನಾಗದೋಷ ಪರಿಹಾರ ಮಾಡಿಸ್ಕೊಂಡಿದ್ದೀರಾ ಅಥವಾ ನಿಮಗೇನಾದರೂ ಮಾಂಗ್ಲಿಕ್ ಅಂತಾರಲ್ಲ ಆ ಥರ ಇದ್ದೀರಾ, ನಿಮಗೆ ಮದುವೆನೇ ಆಗೋದಿಲ್ಲ ಆ ಥರ ಏನಾದರೂ ನಿಮ್ಗೆ ಯಾರಾದರೂ ಹೇಳಿದರೆ ಒಂದಷ್ಟು ರಿಚುವಲ್ಸ್ ಮುಖಾಂತರ ನೀವು ಮಾಡಿದಂತಹ ಪುಣ್ಯ ಫಲಗಳಿಂದ ಈ ವರ್ಷ ನಿಮಗೆ ಮದುವೆ ಆಗುವಂಥದ್ದಿದೆ. ಮದುವೆಯ ಯೋಗ ಸಹ ಕೂಡ ಬಂದಿದೆ. ಯಾರಾದರೂ ಮ್ಯಾರೇಜ್ ರೀಡಿಂಗ್ ನೀವು ತಗೋಬೇಕು ಅಂದರೆ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಿಮ್ಮ ವಾಟ್ಸಪ್ ಏನು ನಿಮ್ಮ ಮ್ಯಾರೇಜ್ ರೀಡಿಂಗ್ನ ತಗೋಬಹುದು. ಇನ್ನು ಹೊಸ ಅವಕಾಶಗಳನ್ನು ಹುಡುಕ್ತಾ ಇರುವಂಥವರು, ಮೇ ಬಿ ನೀವು ಥಿಯೇಟರ್ ಆ್ಯಕ್ಟರ್ ಆಗಿರಬಹುದು ಅಥವಾ ಸೀರಿಯಲ್ ಆ್ಯಕ್ಟರ್ ಆಗಿರಬಹುದು, ಅಥವಾ you are looking for good chance, ಒಂದು ಕ್ಯಾರೆಕ್ಟರ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀರಾ ಅಥವಾ ಒಂದು ಚೇಂಜ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀರಾ ಅಂದರೆ ಆ ಒಂದು ಅಪಾರ್ಚುನಿಟಿ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಇಲ್ಲಿ ಇಲ್ಲಿ ಮತ್ತೆ ಹೇಳ್ತೀನಿ, ಪೈಲ್ ನಂಬರ್ ಒನ್ ಕಷ್ಟಪಡ್ತಾ ಇದ್ದೀನಿ ಅಥವಾ ನಾನು ದುಃಖದಲ್ಲಿದ್ದೀನಿ ಅಂತ ಅಲ್ಲ. You are more ಏನಂತಾರೆ ಮೋರ್ ಇಂಟು ಹಾರ್ಡ್ ವರ್ಕಿಂಗ್, ತುಂಬ ಹಾರ್ಡ್ ವರ್ಕ್ ಮಾಡುವಂಥವ್ರು, ದೇವರನ್ನು ಬಹಳಷ್ಟು ನಂಬುವಂಥವ್ರು, ಈ ಕರ್ಮ ಆಧ್ಯಾತ್ಮ ಇದನ್ನೆಲ್ಲ ಫಾಲೋ ಮಾಡುವಂಥವ್ರು. ಅಂದರೆ ನಂಗೆ ಒಳ್ಳೇದು ಮಾಡಿದ್ರೆ ಒಳ್ಳೇದಾಗತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದಾಗತ್ತೆ, ಆ ಥರದ ಒಂದಷ್ಟು ಸ್ಟ್ರಿಕ್ಟ್ ರೂಲ್ಸ್ನ ಫಾಲೋ ಮಾಡುವಂಥ ವ್ಯಕ್ತಿಗಳು ಪೈಲ್ ನಂಬರ್ ಒನ್ನಲ್ಲಿ ಇದ್ದೀರಾ.
ಹ್ಞೂ ನೋಡಿ, ಟ್ರಾನ್ಸ್ಫಾರ್ಮೇಷನ್, ಜೀವನದಲ್ಲಿ ಟ್ರಾನ್ಸ್ಫಾರ್ಮೇಷನ್ ಬರ್ತಾ ಇದೆ. Wow, we are the world, number ten, and separation. ಇಲ್ಲಿ ಟೆನ್ ಟೆನ್ ಎರಡು ಬಂದಿದೆ ಕಾರ್ಡು. ಟೆನ್ ಅಂದರೆ ಎಂಡಿಂಗ್, ಓಕೆ, ಮುಗಿದು ಹೋಗಿದೆ ನಿಮ್ಮ ಕಷ್ಟ ಏನಿತ್ತು, ಸಪ್ ಕಂಪ್ರೆಷನ್ ಆಗಿದ್ದರೆ ನೀವು ಯಾವುದಕ್ಕೆ ತುಂಬ ನಿಮ್ಮನ್ನು ಸ್ಟಕ್ ಫೀಲ್ ಮಾಡ್ತಿದ್ರೋ that is going to release. ನಿಮಗೆ ಗೊತ್ತಿಲ್ಲದೇ universe ನಿಮಗೆ ಹೆಲ್ಪ್ ಮಾಡುವಂಥದ್ದು. ಇಲ್ಲಿ ನೋಡ್ಬೋದು ನೀವು ನಕ್ಷತ್ರಗಳು, ಅಗೇನ್ ಕುಂಭಮೇಳ ನಡೀತಾ ಇದೆ. ಆ್ಯಂಡ್ ಋಷಿಮುನಿಗಳು, ಸಾಧು ಸಂತರು, ಸಿದ್ಧರು ಎಲ್ಲರೂ ಅಲ್ಲಿರ್ತಾರೆ. ಅವರೆಲ್ಲರ ಬ್ಲೆಸ್ಸಿಂಗ್ಸ್ ನಮಗೆ ಸಿಗತ್ತೆ. You don't know, ನಿಮ್ಮ ಆನ್ಸಿಸ್ಟರ್ಸ್ ಸಹ ಅಲ್ಲಿರಬಹುದು, ಅಲ್ಲಿಂದ ನಿಮಗೆ ಆಶೀರ್ವಾದ ಮಾಡ್ತಿರಬಹುದು, ಅಥವಾ ನೀವೇ ಅಟೆಂಡ್ ಮಾಡ್ತಿರ್ಬೋದು ಮಹಾಕುಂಭಮೇಳನ. There is a chances. ಒಂದು ದೊಡ್ಡ ಟ್ರಾನ್ಸ್ಫಾರ್ಮೇಷನ್ ಬರುವಂಥ ದಿನಗಳಲ್ಲಿ ನೀವು ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ. Pile number one, thank you and all the best. Hello, pile number two. Pile number two ಯಾರು ಈ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ ನೋಡೋಣ. ನಿಮ್ಮ ದೇವರಿಂದ, ನೀವು ನಂಬಿರುವಂತಹ ಶಕ್ತಿಗಳಿಂದ ಯಾವ ಸಂದೇಶ ನಿಮಗೆ ಸಿಗ್ತಾ ಇದೆ? ಈಗಿನ ಸದ್ಯದ ಪರಿಸ್ಥಿತಿಗೆ ಯಾವ ಸಂದೇಶ ನಿಮಗೆ ಸಿಗ್ತಾ ಇದೆ? Page of Pentacles, Ten of Wands, Hierophant, Judgment, Devil. Pile number two, ನಿಮ್ಮ ದೈವ, ದೇವರು, ದೇವರ ಶಕ್ತಿ ನಿಮಗೆ ಯಾವ messege ಕೊಡ್ತಿದೆ ಅಂದರೆ, ಎಲ್ಲೋ ಒಂದು ಕಡೆ ನೀವು ದೇವರನ್ನು ಪೂಜಿಸೋದು ಬಿಟ್ಟಿರಬಹುದು. ಇದು ಎಲ್ಲರಿಗೂ ಅಲ್ಲ, ಕೆಲವೊಬ್ಬರಿಗೆ ಮಾತ್ರ. ನೀವೇನಾದ್ರು ಆ ಥರ ಪೂಜೆ ಮಾಡೋದನ್ನು ಬಿಟ್ಟಿದ್ರೆ, ದೇವಸ್ಥಾನಕ್ಕೆ ಹೋಗೋದನ್ನು ಬಿಟ್ಟಿದ್ರೆ, ದಯವಿಟ್ಟು ಅದನ್ನು ಮತ್ತೆ ಶುರು ಮಾಡಿ. ಸಮ್ ನೆಗೆಟಿವಿಟಿ ಅರೌಂಡ್ you, ನಿಮ್ಮ ಅವರನ್ನು ಕ್ಲೆನ್ಸ್ ಮಾಡ್ಕೊಳ್ಳಿ. ಅವರ ಕ್ಲೆನ್ಸ್ ಹೆಂಗೆ ಮಾಡ್ಕೊಳ್ಳೋದು? Twenty sixth January again we are doing aura cleansing there. Retreat rejuvenate ಅಂದ್ರೇ ಅದು. ನೋಡ್ಬೋದು ಅವರ ಎಷ್ಟು ಡಿಸ್ಟ್ರಾಕ್ಟ್ ಆಗಿದೆ ಇದರಲ್ಲಿ ನೋಡ್ಬೋದು. ಸೊ ಇದರಿಂದ ಏನಾಗುತ್ತೆ ಅಂದರೆ ಬ್ಯಾಡ್ ಎಂಟಿಟೀಸ್ ಅಂದರೆ ನೆಗೆಟಿವ್ ಎನರ್ಜೀಸ್, ಇವಿಲ್ I ನಿಮ್ಮನ್ನು ಅಟ್ಯಾಕ್ ಮಾಡುವಂಥದ್ದು, ಬ್ಯಾಡ್ ಹ್ಯಾಬಿಟ್ಸ್ ಕಡೆಗೆ ನಿಮಗೆ ಆಕರ್ಷಣೆ ಮಾಡುವಂಥದ್ದು, ಅಥವಾ ತುಂಬ ಜಂಕ್ ತಿನ್ನೋಂಗಾಗುವಂಥದ್ದು, ಓವರ್ ವೆಯ್ಟ್ ಆಗುವಂಥದ್ದು, ನೆಗ್ಲಿಜೆನ್ಸಿ, ನಿಮ್ಮ ಬಗ್ಗೆನೇ ನಿಮಗೆ ನೆಗ್ಲಿಜೆನ್ಸಿ, ಸ್ನಾನ ಮಾಡದೇ ಇರೋದು, ಅಥವಾ ಹೇರ್ ಕಟ್ ಮಾಡದೇ ಇರೋದು, ಶೇವ್ ಮಾಡದೇ ಇರೋದು, ಅಥವಾ ಹಾಕಿರೋ ಬಟ್ಟೆನೇ ಮತ್ತೆ ಮತ್ತೆ ಹಾಕ್ತಾ ಇರೋದು, ವಾಶ್ ಮಾಡದೆ, ಕಿತ್ತೋಗಿರೋ ಚಪ್ಪಲಿನೇ ಮತ್ತೆ ನೀವು ಅದನ್ನೇ ಹಾಕೋತಾ ಇರೋದು, ಅಂದರೆ ನೆಗ್ಲಿಜೆನ್ಸಿ, ಏನಾಗತ್ತೆ ಬಿಡು, ನನ್ನ ಯಾರು ಕೇರ್ ಮಾಡ್ತಾರೆ, ಈ ಥರ ಒಂದು ನೆಗ್ಲಿಜೆನ್ಸಿ ನಿಮಗೆ ನೀವೇ ತೋರಿಸ್ಕೊತಿದ್ದೀರಾ ಅಂದರೆ ನಿಮಗೆ ನೆಗೆಟಿವ್ ಎನರ್ಜೀಸ್ ಅಟ್ರಾಕ್ಟ್ ಆಗಿದೆ ಅಂತ. ದಯವಿಟ್ಟು ಅದನ್ನು ದೂರ ಮಾಡ್ಕೋಬೇಕು ಅಂದರೆ ಜಾಕ್ಮಾಲ ಯೂಸ್ ಮಾಡಿ ಅಥವಾ ಕ್ರಿಸ್ಟಲ್ಸ್ ಯೂಸ್ ಮಾಡಿ, ಆಮೇಲೆ ಸೇಜ್ ಯೂಸ್ ಮಾಡಿ ಕ್ಲೆನ್ಸ್ ಮಾಡ್ಕೊಳ್ಳಿ. ಹಾಗೆಯೇ ದೇವಸ್ಥಾನಕ್ಕೆ ಹೋಗೋದನ್ನು ಬಿಡಬೇಡಿ. ನೆಕ್ಸ್ಟ್, ನಿಮ್ಮ ಯಾವುದೋ ಒಂದು ಜಡ್ಜ್ಮೆಂಟಲ್ ವಿಷಯ, ಮೇ ಬಿ ಡಿವೋರ್ಸ್ ಕೇಸ್ ಆಗಿರಬಹುದು, ಆಸ್ತಿ ವಿಚಾರವಾಗಿ ಆಗಿರಬಹುದು, ಅದು ಕೋರ್ಟಲ್ಲಿದೆ ಅಂತಂದರೆ ಅದಕ್ಕೆ ಒಂದು ಜಡ್ಜ್ಮೆಂಟ್ ಸಿಗ್ತಾ ಇದೆ, ಅದಕ್ಕೆ ಒಂದು ರಿಲೀಫ್ ಅನ್ನೋದು ಸಿಗ್ತಾ ಇದೆ, ಅದಕ್ಕೊಂದು ಪರಿಹಾರ ಅನ್ನುವಂಥದ್ದು ಸಿಗ್ತಾ ಇದೆ. ಎಷ್ಟೋ ದಿನಗಳಿಂದ ನೀವು ಮಾಡಿದಂತಹ ದೇವರ ಧ್ಯಾನ, ಮೇ ಬಿ ನಿಮ್ಮ ಫ್ಯಾಮಿಲಿಲಿ ಯಾರಾದರೂ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರಬಹುದು, ಅಥವಾ ನೀವೇ ಹಾಕಿರಬಹುದು, ಅಥವಾ ನಿಮಗೆ ಗೊತ್ತಿರೋರಲ್ಲಿ ಯಾರೋ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರಬಹುದು, ಅವರ ದರ್ಶನ ನೀವು ಪಡ್ಕೊಂಡು ಅವರನ್ನು ಕಳಿಸ್ಕೊಟ್ಟಿರಬಹುದು. ಅಂದರೆ ನೀವು ಅಲ್ಲಿಗೆ ಹೋಗಿದಷ್ಟೇ ಪುಣ್ಯ ಬರುತ್ತೆ. ಸೊ ಅವ್ರಿಗೆ ಅಡುಗೆ ಮಾಡಬಾಡಿಸುವಂಥದ್ದು, ಅವರ ಆಶೀರ್ವಾದ ತಗೊಳ್ಳುವಂಥದ್ದು, ಇದೆಲ್ಲನೂ ನಿಮ್ಮ ಪುಣ್ಯ ಕರ್ಮಗಳಲ್ಲಿ ಸೇರಿಕೊಂಡಿದೆ. ಆ ಒಂದು ಬ್ಲೆಸ್ಸಿಂಗ್ ನಿಮಗೆ ಸಿಗ್ತಾ ಇದೆ. ಮೇ ಬಿ ಇಲ್ಲಿ ಯಾರಾದರೂ ಕುಂಭಮೇಳಕ್ಕೆ ಪ್ರಯಾಣ ಮಾಡ್ತಿರಬಹುದು ಪೈಲ್ ನಂಬರ್ ಟೂ ಅಲ್ಲಿ. ಹಾಗೇನೆ ತೀರ್ಥಕ್ಷೇತ್ರಕ್ಕೆ ಹೋಗೋದು ಅಂತ ಹೇಳಿನೇ ನೀವು ಪಿಗಿ ಬ್ಯಾಂಕ್ ಏನಾದರೂ ಸೇವ್ ಮಾಡಿ ಇಟ್ಟಿದ್ರೆ, ಅಂದರೆ ಹಣನ ಸೇವ್ ಮಾಡಿ ಇಡ್ತಾ ಇದ್ದರೆ, ಈ ವರ್ಷ ನಿಮ್ಮ ಫ್ಯಾಮಿಲಿ ಸಮೇತ ದೇವರ ದರ್ಶನನ ಮಾಡ್ತಾ ಇದ್ದೀರಾ ನೀವು ಅಂದ್ಕೊಂಡಿರುವಂಥ ಕ್ಷೇತ್ರಕ್ಕೆ. ಮೇ ಬಿ ರಾಮ ಮಂದಿರ ಆಗಿರಬಹುದು, ಕೇದಾರ್ನಾಥ್ ಆಗಿರಬಹುದು, ಅಥವಾ ಜ್ಯೋತಿರ್ಲಿಂಗ ಆಗಿರಬಹುದು, ಅಥವಾ ತಿರುಪತಿ ಆಗಿರಬಹುದು. ಅಂದರೆ ನಾನು ಜಸ್ಟ್ ಹೇಳಿದೆ ಅಷ್ಟೇ, ಇದೇ ಆಗಿರ್ಬೇಕಂತೇನಿಲ್ಲ. ಅಗೇನ್ ಸಾಯಿಬಾಬಾ ದೇವಸ್ಥಾನ ಆಗಿರಬಹುದು. Completion, playfulness and silence. ಎಷ್ಟೊಂದು ಸತಿ ಸೈಲೆಂಟಾಗಿದ್ದರೆ ಎಷ್ಟೋ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನಿಮ್ಮ ಉದ್ದೇಶ ಕೆಟ್ಟದಾಗಿರೋದಿಲ್ಲ ಅಥವಾ ಕೆಟ್ಟ ಬಯಸ್ಬೇಕನ್ನೋದಿರೋದಿಲ್ಲ. ಕೆಲವೊಂದು ಸತಿ ನಿಮ್ಮ ಮಾತಿನಿಂದನೇ ಜಗಳನ ನೀವು ಬರಮಾಡ್ಕೋತೀರ. ಒಂದು ಸ್ವಲ್ಪ ಸೈಲೆನ್ಸ್ನ ನೀವು ಫಾಲೋ ಮಾಡಬೇಕಾಗತ್ತೆ. ಎಲ್ಲಿ ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ಮಾತಾಡಿದ್ರೆ ಸಾಕು. ನಾನು ತುಂಬ ಜನನ ಅಬ್ಸರ್ವ್ ಮಾಡಿದ್ದೀನಿ, ನೀವೇ ಫೋನ್ ಮಾಡಿ ಮಾಡಿ ಎಲ್ಲರಿಗೂ ವಿಷಯಗಳನ್ನು ತಲುಪಿಸ್ತೀರ, ಅವ್ರಿಗೆ ಗೊತ್ತೇ ಇರೋದಿಲ್ಲ. ನೀವಾಗ ನೀವೇ ವಿಷಯಗಳನ್ನು ಹೇಳಿ ನೀವಾಗ ನೀವೇ ಪ್ರಾಬ್ಲಮ್ಸ್ನ ಅಟ್ರ್ಯಾಕ್ಟ್ ಮಾಡ್ಕೊತೀರ. So don't do that. ಹಾಗೆಯೇ ಮುಂಚೆ ಎಲ್ಲ ತುಂಬ ಜಾಲಿಯಾಗಿದ್ದಂತಹ ವ್ಯಕ್ತಿ ನೀವು, ಖುಷಿಯಾಗಿ ಬದುಕಿದಂಥ ವ್ಯಕ್ತಿ, ಸಂತೋಷವಾಗಿರುವಂಥ ವ್ಯಕ್ತಿ, ಯಾಕೋ ಒಂದು ಸಿಕ್ಸ್ ಮಂತ್ ಏಯ್ಟ್ ಏಯ್ಟ್ ಮಂತ್ಸಿಂದ ನಿಮ್ಮನ್ನು ನೀವು ತುಂಬ ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ. ಮುಂಚೆ ಇದ್ದಂತಹ ವ್ಯಕ್ತಿಯಾಗಿ ನೀವು ಬದಲಾಗಬೇಕು. ಆಗಲೇ ನಿಮ್ಮ ದೇವರು ಸಹ ನಿಮ್ಮನ್ನು ಪ್ರೀತಿಸ್ತಾರೆ. ನಿಮ್ಮನ್ನು ನೀವು ಪ್ರೀತಿಸಿದ್ರೇ ದೇವರು ನಿಮ್ಮನ್ನು ಪ್ರೀತಿಸುವಂಥದ್ದು. ಮ್ಯಾಜಿಕ್ ಪ್ರಾಕ್ಟೀಸ್ ನಿಮಗೆ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದ್ದರೆ ಜಾಯಿನ್ ಆಗಲಿ ಜಾಯಿನ್ ಆಗಲಿ ಒಂದೇ ಒಂದೇ ಬರೀ ಎರಡು ಕ್ಲಾಸಲ್ಲೇ ನಿಮಗೆ ಒಂದು ಟ್ರಾನ್ಸ್ಫಾರ್ಮೇಷನ್ನ ನಾನು ತಂದು ಕೊಡ್ತೀನಿ. ಇದು ಟೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಒಂದು ಕಂಪ್ಲೀಷನ್ ಅನ್ನೋದು ನಿಮ್ಮ ಲೈಫಲ್ಲಿ ಇಲ್ಲ. ನೀವು ನೋಡ್ಬೋದು ಇಲ್ಲಿ ಸಮಥಿಂಗ್ is missing. ಒಳ್ಳೆ ಕೆಲಸ ಮಾಡ್ತಿದ್ದೀನಿ, ಹಣ ಸಂಪಾದನೆ ಮಾಡ್ತಿದ್ದೀನಿ, ಆದರೂ ನಂಗೆ ಒಳ್ಳೇದಾಗ್ತಿಲ್ಲ ಅಂದರೆ ಏನು ಮಾಡಬೇಕು ಅದು ನಿನಗೆ ಗೊತ್ತಿಲ್ಲ, ಅಥವಾ you are not following right path. So please find out the right path and follow that. Thank you pile number two. ಈ ಒಂದು ರೀಡಿಂಗ್ ಇಂಟ್ರೆಸ್ಟಿಂಗ್ ಅನ್ನಿಸ್ತು, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.